ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಅಳಿವಿನ ಅಂಚಿನಲ್ಲಿರುವ ಈ ಮರದ ಬಗ್ಗೆ ತಿಳಿಸ್ತಾ ಇದ್ದೀವಿ. ಈ ಮರದ ಹೆಸರು ಬಂದ್ಬಿಟ್ಟು ದೊಡ್ಡ ಹುಣಸೆ ಮರ ಅಂತಂದು. ಇದ್ರ ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ಇದು 100 ವರ್ಷ ಇದು ಕಾಯಿಸಾದ್ಮೇಲೆ ಕಾಯಿ ಬಿಡ್ತೈತಿ, ಅದೇ ಒಂದು ವಿಶೇಷ ಇದೆ. ನೋಡಿ ರೈತ ಬಂದರೆ ಇದರ ಎಲೆಗಳು ಯಾವ ಥರ ಇದಾವೆ. ತುಂಬ ಅಪರೂಪದ ಗಿಡಗಳು ಇವೆಲ್ಲ. ಅಪರೂಪದ ಗಿಡಗಳನ್ನ ನಾವು ಕಾಪಾಡ್ಕೊಂಡು ಹೋದ್ರೆ ಮುಂದಿನ ಪೀಳಿಗೆ ಸಹಿತ ಚೆನ್ನಾಗಿ ನೋಡ್ತೈತಿ. ಈ ಗಿಡ ಸುತ್ತಳತೆ ಎಷ್ಟೈತೆ ಸರ? ಬಡ್ಡಿ ಸುತ್ತಳತೆ?
ಇದರ ಸುತ್ತಳತೆ 4.8 ಮೀಟರ್ ಸುತ್ತಳತೆ ಇದೆ.
ಹ್ಞೂ ಹ್ಞೂ ರೀ.
ಟೋಟಲ್ ಬೋಲೋಪೋರ್ತ್ ಎಲ್ಲ ಹಿಡ್ಕೊಂಡ್ರೆ 10 ಮೀಟರ್ ಲೆಂತ್ ಇದೆ ಗಿಡ.
10 ಮೀಟ್ರ್ ಲೆಂತ್ ಇದೆ ರೀ.
ಹಾಂ, 10 ಮೀಟರ್ ಲೆಂತ್ ಇದೆ.
ಈಗ ಸುಮಾರು 30 ವರ್ಷದ ಗಿಡ ರೀ ಇದು.
ಹಾಂ,
ಇನ್ನೂ ಚೆನ್ನಾಗಾಗತ್ತೆ ರೀ ಸರ್ ಇದು.
ಹೌದು, ಸೂಪರ್ ಆಗ್ತದೆ.
ಹೌದು ರೀ ಸರ್. ಇದು ಯಾವ ಪ್ರಭೇದ ಸರ್ ಇದು?
ಇದು ಬಾಂಬುಕೇಶಿ ಎಂಬ ಪ್ರಭೇದ, ದಕ್ಷಿಣ ಆಫ್ರಿಕಾ ಮೂಲದ ಇದು ಸಸಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಸೈಂಟಿಫಿಕ್ ನೇಮ್ ಅಡನ್ಸನ ಡಿಜಿಟಾಟಾ ಎಂದು ಇದರ ಸೈಂಟಿಫಿಕ್ ನೇಮು. ಇದು ಲೋಕಲ್ ಆಗಿ ದೊಡ್ಡ ಹುಣಸೆ ಮರ, ದೊಡ್ಡ ಹುಣಸೆ ಮರ ಅಂತ ಕರೀತಾರೆ.
ಓಕೆ, ಹಾಂ, ಓಕೆ, ಹ್ಞೂ ಸರ್, ಹ್ಞೂ ಸರ್.
ಕೆಲವೊಂದು ಕಡೆ ಲಕ್ಷ್ಮೀ ಮರ ಅಂತಾರೆ, ಆ ಲಕ್ಷ್ಮೀ ಮರನೂ ಅಂತಾರೆ.
ಹಾಂ ಹ್ಞೂ ರೀ.
ಇದು ರೇರಾಗಿ ನಮ್ಮ ಸವಣೂರಲ್ಲಿ 4 ಗಿಡಗಳದಾವೆ, ದೊಡ್ಡ ಗಿಡಗಳು.
ಓಕೆ ಓಕೆ, ಹಾಂ ಹ್ಞೂ ರೀ.
ಇದು ದೊಡ್ಡ ಹುಣಸೆ ಗಿಡ. ಅವು ಸುಮಾರು 2000 ವರ್ಷದ ಗಿಡಗಳ ತನಕ ಮೊನ್ನೆ ಒಂದು ವರದಿ ಮಾಡಿದರು.
ಓಕೆ, ಹಾಂ ಹಾಂ ಹ್ಞೂ ರೀ.
ಅದರಲ್ಲಿ ಒಂದು ಗಿಡ ಬಿದ್ದೈತ್ರಿ ಈಗ.
ಹಾಂ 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 ಹಾಂ
ಆ ಗಿಡನ ಹೊಳ್ಳಿ ರಿಪ್ಲೇಸ್ಮೆಂಟ್ ನಿಂದ್ರಸೋಕ್ಕೆ 15 ಲಕ್ಷ ರೂಪಾಯಿ ಖರ್ಚು ಮಾಡೈತಿ ಇಲಾಖೆ.
ಹೌದಲ್ಲ ರೀ?
ಹಾಂ, ಹೌದು ರೀ.
ವಾ ವಾ ವಾ, ಹಾಂ.
ಅದನ್ನು ಇದೊಂಥರ ವಿಶೇಷ ಅಂದ್ರೆ ಅಳಿವಿನಂಚಿಲಿರುವಂಥ ಒಂದು ಪ್ರಭೇದ ಅನ್ಬೋದು ಇದು.
ಹ್ಞೂ
ರೇರಾಗಿ ಎಲ್ಲ ಕಡೆ ಕಂಡು ಬರೋದಿಲ್ಲ, ಕೆಲವೊಂದು ಪ್ರದೇಶಗಳಲ್ಲಿ ಅಷ್ಟೇ ಕಂಡು ಬರ್ತೈತಿ.
ಅಳಿವಿನ, ಹಾಂ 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 ಹೌದಲ್ಲ ರೀ?
ಹಾಂ, ಇದು ಭಾಳ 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 ಸಲ ಟ್ರೈ ಮಾಡಿದ್ದೇವೆ ನಾವು ಗಿಡ ಮಾಡ್ಬೇಕಂತ.
ಓಕೆ. ಮತ್ತು ಸರ? ಹ್ಞೂ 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 ಬೀಜ ಸಿಗ್ತಾ?
ಆದರೂ ಇದು ಗಿಡ ಬೀಜ ಬಿಟ್ಟಿಲ್ಲ, ಬರೀ ಹೂವಾಗಿ ಉದುರ್ತಾ ಇದೆ.
ಬೀಜ ಹೌದು, ಯಾಕೆ ಅನ್ಬೇಕು ರೀ ಸರ ಅದು ವಿಶೇಷ?
ಅದ್ರದ್ದೇನೋ 100 ವರ್ಷ ಆದಮೇಲೆ ಏನೋ ಕಾಯಿ ಬಿಡುತ್ತೆ ಅಂತ ಒಬ್ಬ ಸೈಂಟಿಸ್ಟ್ ಹೇಳಿದರು.
ಹಾಂ ಹಾಂ,
ಇದು ಜಸ್ಟ್ ಇವಾಗ 30 ವರ್ಷ ಆಗಿದೆ, ನೋಡಬೇಕು.
ಹೌದು ರೀ.
ಹಾಂ,
100 ವರ್ಷದ ಮೇಲೆ ಕಾಯಿ ಬಿಡ್ತೈತಿ.
100 ವರ್ಷ ಆದಮೇಲೆ ಕಾಯಿ ಬಿಡುತ್ತೆ ಅಂತ ಒಬ್ಬರು ಧಾರವಾಡದಲ್ಲಿ ಒಬ್ಬರು ಇವ್ರು ಹೇಳಿದರು, ಸಸ್ಯಶಾಸ್ತ್ರಜ್ಞ ಅವ್ರು ಹೇಳಿದರು.
ಹಾಂ, ಓಕೆ, ಹಾಂ ಹಾಂ ಹಾಂ.
ಅವರು ಇದು ಮಾಡಿದ್ರು ಅವರು.
ಹ್ಞೂ, ಈಗ ನೀವು ದಕ್ಷಿಣ ಆಫ್ರಿಕಿಂದ ಸಸಿ ತರಿಸಿದ್ರೇನು ಸರ್ ಇದನ್ನು?
ಇಲ್ಲ ಇಲ್ಲ, ಇದು ಸವಣೂರಿಂದ ತರಿಸಿದ್ರು ಅವರು ಸಾಹೇಬರು.
ಓ, ಸೋನಿನ ತರಿಸಿದ್ರಿ.
ಸವಣೂರಿಂದ ತಂದು ಸಸಿ ತಂದು ಹಚ್ಚಿದ್ದು 93ರಲ್ಲಿ.
ಹಾಂ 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 ಹಾಂ, 93ರಾಗ.
ಹಾಂ, 2 ಗಿಡಗಳು.
ಈ 2 ಗಿಡಗಳದಾವೆ. ವಾ ವಾ ವಾ, ಮರೆಯಾಗಿ ಬಿಡ್ರಿ ಸರ್ ಇದು.
ಹಾಂ,
ಇವಾಗ ಕಾಯಿ ಬಿಟ್ಟಿರ್ತೈತೇನು ಸರ್? ಕಾಯಿ ಇನ್ನೂ ಬಿಟ್ಟಿಲ್ಲ, ಉದುರು ಬಿಡ್ತೈತಿ.
ಇಲ್ಲ, ಹೂವಾಗಿ ಹೂವಾಗಿ ಉದುರು ಬಿಡುತ್ತೆ ರೀ, ಕಾಯಿ ಆಗುತ್ತಿಲ್ಲ.
100 ವರ್ಷದ ಮೇಲೆ ಆದ್ಮೇಲೆ ಬಿಡ್ತೈತಿ ಇದು.
ಹೌದು, ಹೂವಾಗಿ ಆಟೋಮೆಟಿಕ್ಲಿ ಉದುರಿ ಬೀಳ್ತಾ ಇದೆ, ಕಾಯಿ ಆಗ್ತಾ ಇಲ್ಲ.
ಹ್ಞೂ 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 ಕಾಯಿ ಆಗ್ತಲ್ಲ.
ಹ್ಞೂ.
ಓಕೆ. ಇದು ದೊಡ್ಡ ಹುಣಸೆ ಮರ, ಇದು ಅಳಿವಿನಂಚಿನಲ್ಲಿರುವ ಗಿಡ. ಈ ಒಂದು ವಿಡಿಯೋ ಹಾಕೋದು ಮೂಲ ಉದ್ದೇಶ ಅಷ್ಟೇ ವೀಕ್ಷಕರೇ. ಈ ಬಡ್ಡಿ ನೋಡಿದ್ರಲ್ಲ, ಬಡ್ಡಿ ಮತ್ತು ಎಲೆ ಎಲ್ಲ ಥರ ನಿಮ್ಗೆ ಮಾಹಿತಿ ಇದರಲ್ಲಿದೆ. ಇದು ಎಲ್ಲಾದರೂ ಕಂಡ್ರಪ್ಪ ಅಂದ್ರೆ ದಯವಿಟ್ಟು ಯಾರೂ ಕಡಿಯೋಕೆ ಹೋಗ್ಬೇಡ್ರಿ. ನೋಡಿದ್ರಲ್ಲ ರೈತ ಬಾಂಧವರೇ, ಇದು ಸುಮಾರು ಏನಂತಾರಲ್ಲ 1992ರಾಗ PL Budiyal ಸಾಹೇಬರು ಉಪ ಸಂರಕ್ಷಣಾ ಅಧಿಕಾರಿಗಳು ಹಚ್ಚಿದ್ರು ಇದನ್ನು. 1993ರಾಗ ಹಚ್ಚಿದ್ರು. ತುಂಬ ಹೆಮ್ಮರವಾಗಿ ಬೆಳೆದಿದೆ ಇದು. ಮೊನ್ನೆ ಸವಣೂರಾಗ ಬಿತ್ತಲ್ಲ, ಸವಣೂರಾಗ ಬಿದ್ದಾಗ ಮತ್ತೆ ಇದನ್ನು ಹಚ್ಚಕ್ಕಂತ 15 ಲಕ್ಷ ರೂಪಾಯಿ ಖರ್ಚು ಮಾಡಿ ಮತ್ತೆ ಹಚ್ಚಿದ್ರು ಇದನ್ನು. ಅದು ಕೂಡ ತಾವೆಲ್ಲ ನೋಡಿದ್ರು, ಪೇಪರಲ್ಲಿ ಬಂದಿತ್ತು. ಹಾಗಾಗಿ ಇದು ಇನ್ನೊಂದು ಏನು ವಿಶೇಷಪ್ಪ ಅಂತಂದ್ರೆ, ಈ ಗಿಡದ್ದು 100 ವರ್ಷ ಆದಮೇಲೆ ಕಾಯಿ ಬಿಡ್ತೈತಿ ಇದು. 100 ವರ್ಷ ಆದಮೇಲೆ ಕಾಯಿ ಬಿಡ್ತೈತಿ. ಅವಾಗ ಈ ಗಿಡದ ಬೀಜಗಳು ಬರ್ತವೆ. ಇದು ಅಳಿವಿನ ಅಂಚಿನಲ್ಲಿರುವ ಸಸ್ಯ ಪ್ರಭೇದ ಇದು. ಹಾಗಾಗಿ ನಾವೆಲ್ಲರೂ ಇದನ್ನು ಕಾಪಾಡ್ಕೋಬೇಕು, ಓಕೆನಾ ರೈತ ಬಾಂಧವರೇ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಇದನ್ನು ನಮ್ಮ ನೆಲ್ಲೂರು, ಗದಗ ಜಿಲ್ಲೆ ಗಜೇಂದ್ರ ತಾಲೂಕಿನ ನೆಲ್ಲೂರು ಗ್ರಾಮದಾಗ ಅರಣ್ಯ ಇಲಾಖೆ ಇದೆ ಇದು.
ನಮ್ಮ ವೀಕ್ಷಕರು ಯಾರಾದರೂ ನೆಲ್ಲೂರು ಗ್ರಾಮಕ್ಕೆ ಹೋದ್ರಪ್ಪ ಅಂದ್ರೆ ಅಲ್ಲಿ ಅರಣ್ಯ ಇಲಾಖೆ ಇದೆ ನೆಲ್ಲೂರು ಗ್ರಾಮದಲ್ಲಿ. ಈ ಗಿಡ ನೋಡಿ. ಸರಿನಾ ವೀಕ್ಷಕರೇ, ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.